ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ನನ್ನ ಇವತ್ತಿನ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ನಿಮ್ಮಲ್ಲಿ ನಂದೊಂದು ರಿಕ್ವೆಸ್ಟ್, ಯಾರೆಲ್ಲ ಇನ್ನೂ ತನಕ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ, ದಯವಿಟ್ಟು ಅಂಥವರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಅಮೀನ್ಗಢ ಎಳಗ ಮರಿಗಳ ವಿಡಿಯೋಗೆ ಒಂದು ಲೈಕ್ ಕೊಡ್ತೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡ್ಬೋದು, ಇಲ್ಲೂ ಕೂಡ ಒಂದು 16 ಮರಿಗಳಿದೆ. ಸೊ ದೊಡ್ಡ ಮರಿಗಳಿವೆಲ್ಲ. ರೇಟ್ ಬಂದ್ಬಿಟ್ಟು ಒಂದು 14,000, 15,000 ಈ ಥರ ಬೆಲೆ ಬಾಳುವಂಥ ಮರಿಗಳು. ಸೊ ಎಲ್ಲ ಮರಿಗಳನ್ನು ಕೊಂಬನ್ನು ತೆಗೆಯಲಾಗಿದೆ. ತುಂಬಾ ಕ್ವಾಲಿಟಿಯುತವಾದಂಥ ಮರಿಗಳಿದೆ. ಸೊ ಈ ಥರ ಮರಿಗಳನ್ನ ನಾನು ವೀಕ್ಲಿ ವೀಕ್ಲಿ, ಜೊತೆಗೆ ಇದಕ್ಕಿಂತ ಸಣ್ಣ ಮರಿಗಳನ್ನ ವೀಕ್ಲಿ ವೀಕ್ಲಿ ಕಳಿಸ್ಕೊಡ್ತೀನಿ. ಬಟ್ ನಿಮಗೆ ನೀವು ಟಿವಿಯಲ್ಲಿ ಅಥವಾ ಮೊಬೈಲ್ಗಳಲ್ಲಿ ನೋಡಿರ್ಬೋದು, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಸ್ವಲ್ಪ ಮೊನ್ನೆಯಿಂದ ಸಿಕ್ಕಾಪಟ್ಟೆ ಮಳೆ ಬೀಳ್ತಿದೆ. ಆ ಕಾರಣಕ್ಕೆ ನಾಳೆ ವಾರ ಸೊ ನಾನು ಅಷ್ಟೊಂದು ಸಂಖ್ಯೆಯಲ್ಲಿ ಮರಿಗಳನ್ನೇನು ಕಳಿಸ್ಕೊಡ್ತಿಲ್ಲ. ಯಾಕಂದರೆ ಮಳೆ ಇದೆ, ಮರಿಗಳು ಅಲ್ಲಲ್ಲಲ್ಲಿ ಪ್ರಾಬ್ಲಮ್ಗೆ ಸಿಕ್ಕಾಕೊಂಡಿವೆ ಅಂತೆ. ಆ ಕಾರಣಕ್ಕೆ ಮರಿಗಳನ್ನ ಕೊಟ್ಟಾದ ಮೇಲೆ, ಅವರು ತಗೊಂಡಾದ್ಮೇಲೆ ಸ್ವಲ್ಪ ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ಯಾಕಂದರೆ ವಾತಾವರಣ ನಮ್ಮ ಕಡೆ ತುಂಬಾ ಕೆಟ್ಟದಾಗಿದೆ, ಸರಿ ಇಲ್ಲ ವಾತಾವರಣ. ಅಂಥದ್ರಲ್ಲಿ ಈ ಥರ ಸಣ್ಣ ಪುಟ್ಟ ಮರಿಗಳನ್ನ ಕಳಿಸ್ಕೊಟ್ಟಾದ್ಮೇಲೆ ಅವರು ಕೂಡ ಪ್ರಾಬ್ಲಮ್ ಸಿಕ್ಕಾಕೊಂಡು ಆಮೇಲೆ ನನಗೆ ಪದೇ ಪದೇ ಫೋನ್ ಮಾಡೋದು ಹೀಗೆಲ್ಲ ಇರುತ್ತೆ. ಸೊ ಆಗ ಆ ಕಾರಣಕ್ಕೆ ನಾನು ಒಂದು ವಾರದಿಂದ ಸ್ವಲ್ಪ ಸಿಕ್ಕಾಪಟ್ಟೆ ಬಿಜಿ ಇರೋ ಕಾರಣಕ್ಕೆ ಯಾವುದೇ ಫೋನ್ ಕಾಲ್ಗಳನ್ನ ತೆಗೆದಿಲ್ಲ. ಜೊತೆಗೆ ಮತ್ತು ಮರಿಗಳನ್ನು ಕೂಡ ನಾಳೆ ಇನ್ನು ಆ ಥರ ಮರಿಗಳನ್ನ ಕಳಿಸ್ಕೊಡ್ತಿಲ್ಲ. ಪೆಂಡಿಂಗ್ ಉಳಿದಂಥ ಕೆಲವೊಂದು ಸಂಖ್ಯೆಯ ಮರಿಗಳು ಮಾತ್ರ ಮೊನ್ನೆ ವಾರ ಉಳ್ಕೊಂಡಿದೆ. ಆ ಮರಿಗಳನ್ನ ಮಾತ್ರ ಈ ವಾರ ನಾನು ಕಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಬಟ್ ಮಳೆ ಇದ್ದರೆ ಮಾತ್ರ ನಾಳೆ ದಿನ ಒಂದು ಮರಿಗಳನ್ನ ಕಳಿಸ್ಕೊಡೋದಿಲ್ಲ. ಯಾಕಂದರೆ ಕೊಟ್ಟಾದ್ಮೇಲೆ ತುಂಬ ಪ್ರಾಬ್ಲಮ್ಗಳಾಗತ್ತೆ, ಆಮೇಲೆ ಫೋನ್ ಮಾಡೋದು ಇವೆಲ್ಲ ಸರಿ ಇರೋದಿಲ್ಲ. ಆ ಕಾರಣಕ್ಕೆ ಮರಿಗಳನ್ನ ಕಳಿಸ್ಕೊಡೋದಿಲ್ಲ. ಸೊ ಯಾರಾದರೂ ನಾಳೆ ದಿನ ಸಂತೆಗೆ ಬರಬೇಕು ಅಂದ್ಕೊಂಡಿದ್ರೆ ಸ್ವಲ್ಪ ನೀವು ವೇಟ್ ಮಾಡಿ ಬಂದ್ರೇ ಬೆಸ್ಟು ಅನ್ನೋದು ನನ್ನ ಒಪಿನಿಯನ್ನು. ಬಟ್ ಬರಬೇಕು, ತಗೊಳ್ಳೇಬೇಕು ಅಂತ ಏನಾದರೂ ನಿಮ್ಮ ಹತ್ರ ಆ ಥರ ನೀವು ರೆಡಿನೇ ಆಗಿದ್ರೆ ಏನೂ ಮಾಡೋಕ್ಕಾಗಲ್ಲ. ಅದು ನಿಮ್ಮ ವೈಯಕ್ತಿಕ ವಿಚಾರ, ನಿಮ್ಮ ವ್ಯವಹಾರಕ್ಕೆ ಬಿಟ್ಟುಕೊಟ್ಟಂಥ ವಿಷಯ. ಸೊ ಬಂದರೆ ಬರ್ರಿ, ಬಿಟ್ಟರೆ ಬಿಡ್ರಿ, ಏನಾದರೂ ಮಾಡ್ಕೊಳ್ಳಿ. ನನಗೆ ಹೇಳಬೇಕು ಅನ್ಸೋದನ್ನು ನಾನು ವಿಡಿಯೋದಲ್ಲಿ ನೇರವಾಗಿ ಹೇಳ್ತೀನಿ. ಬಟ್ ಬಿಟ್ಟರೆ ಬೆಸ್ಟ್ ಅನ್ನೋದೇ ನನ್ನ ಒಪಿನಿಯನ್. ಯಾಕಂದರೆ ವಾತಾವರಣ ತುಂಬಾ ಕೆಟ್ಟದಾಗಿದೆ, ಮಳೆ ಸಿಕ್ಕಾಪಟ್ಟೆ ಮಳೆ ಇದೆ, ಮರಿಗಳು ಕೂಡ ಯದ್ವಾ ತದ್ವಾ ಆಗಿರುತ್ತೆ. ನೋಡೋದಕ್ಕೂ ಕೂಡ ತುಂಬಾ ಹಂಗೆ ಹಿಂಗೆ ಆಗಿ ಆಮೇಲೆ ಮರಿಗಳನ್ನ ತೊಗೊಂಡಾದ್ಮೇಲೆ ನೀವು ಹೆಚ್ಚು ಕಡಿಮೆ ಮಾಡ್ಕೋತೀರ. ಆ ಕಾರಣಕ್ಕೆ ಸ್ವಲ್ಪ ವೇಟ್ ಮಾಡ್ಕೊಂಡು ಬಂದರೆ ಬೆಸ್ಟು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೊತೆಗೆ ನನ್ನ ಕಡೆಯಿಂದ ಬರುವ ಮರಿಗಳು ಇನ್ನು ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಿಲ್ಲ. ಸಣ್ಣ ಪುಟ್ಟ ಸಂಖ್ಯೆಯಲ್ಲಿ ಉಳ್ಕೊಂಡಂಥ ಕೆಲವೊಂದು ಮೇಕೆ ಮರಿಗಳು ಮತ್ತು ಕೆಲವೊಂದು ತೆನೆ ಕುರಿಗಳನ್ನ ಮಾತ್ರ ಕಳಿಸ್ಕೊಡೋ ವ್ಯವಹಾರ ನಾಳೆ ದಿನ ಇದೆ. ಸೊ ನಿಮಗೂ ಕೂಡ ಈ ಥರ ಮೇಕೆ ಮರಿಗಳು ಮತ್ತು ಟಗರು ಮರಿಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ, ವಾತಾವರಣವನ್ನು ನೋಡಿಕೊಂಡು ನಾನು ಈ ಥರ ಮರಿಗಳನ್ನ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಿಮಗೆಲ್ಲರೂ ಕೂಡ ಒಳ್ಳೆಯದಾಗಲಿ. ಮತ್ತು ಮರಿಗಳನ್ನ ಯಾರಾದರೂ ತೊಗೊಂಡಿದ್ರು ಕೂಡ ಸ್ವಲ್ಪ ನಿಮಗೆ ನಿಗಾ ವಹಿಸಿ ಕೆಲಸ ಮಾಡಿ. ಯಾಕಂದರೆ ವಾತಾವರಣ ಸರಿ ಇಲ್ಲ, ಆ ಕಾರಣಕ್ಕೆ ಮರಿಗಳು ಸ್ವಲ್ಪ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದೆ. ಸೊ ನೀಟಾಗಿ ಮರಿಗಳನ್ನ ನೋಡ್ಕೊಳ್ಳಿ. ಯಥೇಚ್ಛವಾಗಿ ನೀವು ಮರಿಗಳಿಗೆ ಸ್ವಲ್ಪ ನೀರನ್ನು ಕಾಯಿಸಿ ಆರಿಸಿ ಕುಡಿಸಿದ್ರೆ ಬೆಸ್ಟು. ಜೊತೆ ಜೊತೆಗೆ ಮರಿಗಳಿಗೆ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಹಸಿರು ಮೇವನ್ನು ಹಾಕೋದನ್ನು ನಿಲ್ಲಿಸಿದರೆ ಬೆಸ್ಟು. ಇಲ್ಲಾಂದರೆ ಮರಿಗಳು ಬೇದಿ ಮಾಡಿಕೊಂಡು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಎಲ್ಲರೂ ಕೂಡ ಧನ್ಯವಾದಗಳು.